ನಟಿ ರಮ್ಯಾ ಆಯಿತು, ಇದೀಗ ನಟ ಅನಿರುದ್ಧ್ ವಿರುದ್ಧ ಕಾಮೆಂಟ್ಸ್ ಅನ್ನು ಮಾಡಲಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಅನಿರುದ್ಧ್ ವಿರುದ್ಧ ಅಶ್ಲೀಲ ಕಾಮೆಂಟ್ಗಳನ್ನು ಮಾಡಲಾಗಿರುವಂಥದ್ದು. ಬೆಂಗಳೂರಿನ ತಿಲಕ್ ನಗರ ಪೊಲೀಸ್ ಠಾಣೆಗೆ ನಟ ಅನಿರುದ್ಧ್ ಅವರು ದೂರನ್ನ ಕೊಟ್ಟಿದ್ದಾರೆ. ದೂರು ಪಡ್ಕೊಂಡು NCR ಅನ್ನ ದಾಖಲಿಸಿಕೊಂಡಿದ್ದಾರೆ ತಿಲಕ್ ನಗರ ಪೊಲೀಸರು. ಸಾಹಸ ಸಿಂಹ ವಿಷ್ಣುವರ್ಧನ್ ಸಮಾಧಿ ತೆರವು ವಿಚಾರವಾಗಿ ಏನು ಚರ್ಚೆ ನಡೀತಾ ಇದೆ, ಇದೇ ವಿಚಾರಕ್ಕೆ ಅನಿರುದ್ಧ್ ಮತ್ತು ಕುಟುಂಬದವರ ವಿರುದ್ಧ ನಿಂದನೆಯನ್ನ ಮಾಡಲಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಅಶ್ಲೀಲ ಕಾಮೆಂಟ್ ಅನ್ನು ಹಾಕಿ ನಿಂದಿಸಿರುವಂಥದ್ದು ಈ ಕಿಡಿಗೇಡಿಗಳು. ಅಶ್ಲೀಲ ಕಾಮೆಂಟ್ ಹಾಕಿದವರ ವಿರುದ್ಧ ಕ್ರಮ ಆಗಬೇಕು ಅಂತ ನಟ ಅನಿರುದ್ಧ್ ಅವರು ದೂರನ್ನ ಕೊಟ್ಟಿದ್ದಾರೆ. ಒಂದಷ್ಟು ಜನ ಈ ಕಿಡಿಗೇಡಿಗಳಿಗೆ ಇದೇ ಚಾಳಿ ಆಗೋಗ್ಬಿಟ್ಟಿದೆ. ಸುಮ್ಮನೆ ಕುತ್ಕೊಳ್ಳಲ್ಲ, ಕೈಯಲ್ಲಿ ಮೊಬೈಲ್ ಇರುತ್ತೆ, ನೆಟ್ ಪ್ಯಾಕ್ ಇರುತ್ತೆ, ಕುತ್ಕೊಂಡು ಸುಮ್ಮನೆ ಏನಂದ್ರೆ ಅದು ಟೈಪ್ ಮಾಡ್ಕೊಂಡು ಕಾಮೆಂಟ್ ಮಾಡ್ಕೊಂಡು ಕುತ್ಕೊಳ್ಳೋದು. ನಟಿ ರಮ್ಯಾ ಅವರ ವಿರುದ್ಧ ಅಶ್ಲೀಲವಾಗಿ ಮೆಸೇಜ್ ಮಾಡಿದ್ದಾಯ್ತು, ಅವರು ಸಹ ಕಾನೂನು ಸಮರವನ್ನು ಸಾರಿದ್ದಾಯ್ತು. ಈಗ ಅನಿರುದ್ಧ ಅವರನ್ನು ಸಹ ಬಹಳ ಕೆಟ್ಟದಾಗಿ ನಿಂದಿಸುವಂತ ಒಂದು ಕಾರ್ಯವನ್ನು, ಅವರ ಕುಟುಂಬದವರನ್ನು ನಿಂದಿಸುವಂತ ಒಂದು ಕಾರ್ಯವನ್ನು ಕಿಡಿಗೇಡಿಗಳು ಮಾಡ್ತಾ ಇದ್ದಾರೆ. ವಿಷ್ಣುವರ್ಧನ್ ಅವರ ಸಮಕ್ಕೆ ಯಾರು ಬರಲ್ಲ. ಆಕ್ಚುಲಿ ನಿಜ ಹೇಳ್ಬೇಕಂದ್ರೆ ಯಾರು ಈ ಕಮೆಂಟ್ಸ್ ಮಾಡಿದಾರಲ್ಲ ಅವರು, ಅವ್ರ ಸಮಕ್ಕೆ ಬರಲ್ಲ. ಅವರೆಲ್ಲ ಕುತ್ಕೊಂಡು ವಿಷ್ಣುವರ್ಧನ್ ಅವ್ರ ಬಗ್ಗೆ, ಅವರ ಕುಟುಂಬದ ಬಗ್ಗೆ, ಅನಿರುದ್ಧ ಅವ್ರ ಬಗ್ಗೆ ಕಮೆಂಟ್ ಮಾಡ್ಕೊಂಡು ಕುತ್ಕೋತಾರೆ. ಏನು ಹೇಳ್ಬೇಕಿಂತವ್ರಿಗೆ? ಸುಮ್ಮನೆ ಮಾಡಕ್ಕೆ ಕೆಲಸ ಇರಲ್ಲ ಇಂಥ. ಈಗ ಪೊಲೀಸರು ಏನು ಮಾಡ್ಬೇಕಂದ್ರೆ ಇಂಥವ್ರಿಗೆ ಒಂದಿಬ್ರು ಮೂವರಿಗೆ ಸರಿಯಾಗಿ ಬುದ್ಧಿ ಕಲಿಸಿದ್ರೆ ಮತ್ತಿನ್ಯಾರು ಈ ರೀತಿಯಾಗಿ ಮಾಡಲ್ಲ. ಅಭಿವ್ಯಕ್ತಿ ಸ್ವಾತಂತ್ರ್ಯ ಬೇರೆ, ನಿಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸೋದು ಬೇರೆ. ಅದು ಬಹಳ ಡೀಸೆಂಟಾಗಿ ನಿಮ್ಮ ಅಭಿಪ್ರಾಯ ಇದೆ ಅದನ್ನು ತಿಳಿಸ್ಲಿಕ್ಕೆ ಅವಕಾಶ ಇದೆ. ಆದರೆ ಒಂದಷ್ಟು ಜನ ಕಿಡಿಗೇಡಿಗಳಿರ್ತಾರಲ್ಲ, ಬಹಳ ಅವಾಚ್ಯ ಶಬ್ದಗಳು, ಕೆಟ್ಟ ಪದಗಳು, ಅದು ಹೆಂಗೆ ಟೈಪ್ ಮಾಡ್ತಾರೋ, ಅದು ಹೆಂಗೆ ಕಾಮೆಂಟ್ ಮಾಡ್ತಾರೋ. ಈಗ ಅನಿರುದ್ಧ ಅವರು ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಪೊಲೀಸರು NCR ಮಾಡ್ಕೊಂಡು ಸುಮ್ಮನೆ ಆಗಬಾರ್ದು. ಯಾರು ಈ ರೀತಿಯಾಗಿ ಕಾಮೆಂಟ್ ಮಾಡ್ತಿದ್ರೆ ಒದ್ದೆ ಎಳ್ಕ ಬರ್ಬೇಕು. ಒಂದು ಇಬ್ಬರು ಮೂವರು ಬುದ್ಧಿ ಕಲ್ಸಿದ್ರೆ ಇನ್ನೊಬ್ರಿಗೆ ಈ ರೀತಿಯಾಗಿ ಮಾಡೋದಿಲ್ಲ ಇವರು. ಈ ಕಿಡಿಗೇಡಿಗಳನ್ನ ಮಟ್ಟ ಹಾಕಬೇಕು. ಈ ರೀತಿಯಾಗಿ ಕುತ್ಕೊಂಡು ಅಶ್ಲೀಲವಾಗಿ ಕಾಮೆಂಟ್ಸ್ ಮಾಡೋರು, ಅಶ್ಲೀಲವಾಗಿ ಮೆಸೇಜ್ ಮಾಡೋರು, ಇಂಥವ್ರನ್ನ ಮಟ್ಟ ಹಾಕಬೇಕು ಮೊದಲು ಪೊಲೀಸರು. ಯಾಕೆಂದ್ರೆ ಇವ್ರದ್ದು ಇದೇ ಕೆಲಸ ಆಗೋಗ್ಬಿಟ್ಟಿದೆ. ಇವ್ರಿಗೇನು ಅಂದ್ರೆ ಈ ಸೆಲೆಬ್ರಿಟಿಗಳನ್ನ ನೋಡಿದ್ರೆ ಆಗೋದಿಲ್ಲ, ದೊಡ್ಡ ಫ್ಯಾಮಿಲಿಯವ್ರನ್ನ ನೋಡಿದ್ರೆ ಆಗೋದಿಲ್ಲ. ಈ ರೀತಿಯಾಗಿ ಕೆಟ್ಟ ಕೆಟ್ಟದಾಗಿ ಕಮೆಂಟ್ಸ್ ಹಾಕುವಂಥದ್ದು, ಕೆಟ್ಟ ಕೆಟ್ಟದಾಗಿ ಬೈಯುವಂಥದ್ದು, ಅದು ಯಾರು ಅಧಿಕಾರ ಕೊಟ್ಟರು ನಿಮಗೆ ಅನ್ನೋದು ಗೊತ್ತಿಲ್ಲ ದೇವರಾಣೆಗೂ. ಈಗ ಪೊಲೀಸರು NCR ಅನ್ನ ದಾಖಲು ಮಾಡ್ಕೊಂಡಿದ್ದಾರೆ, ಅದು FIR ಆಗಬೇಕು. FIR ಆಗಿ ಅವರ ವಿರುದ್ಧ ಕ್ರಮ ಆಗಬೇಕು ಅನ್ನುವಂಥದ್ದು. ಯಾಕಂದ್ರೆ ಈ ಕಿಡಿಗೇಡಿಗಳು ಒಂದು ಇಬ್ಬರು ಮೂವರಿಗೆ ನೀವು ಬುದ್ಧಿ ಕಲಿಸಿದ್ರೆ ಅಂದ್ರೆ ಇನ್ನೊಂದ್ಸಲ ಇನ್ಯಾರಿಗೂ ಈ ರೀತಿಯಾಗಿ ಮಾಡೋದಿಲ್ಲ. ಬುದ್ಧಿ ಅಂದ್ರೆ ಸುಮ್ಮನೆ ಒದ್ದೆ ಎಳ್ಕ ಬಂದು ಅವ್ರಿಗೆ ಸುಮ್ಮನೆ ನೀವು ಎಚ್ಚರಿಕೆ ಕೊಟ್ಟು ಕಳ್ಸೋದಲ್ಲ, ಕ್ರಮ ತಗೋಬೇಕು, ಬಹಳ ಸೀರಿಯಸ್ ಆಗಿ ಕ್ರಮ ತಗೊಳ್ಬೇಕು. ಕ್ರಮ ತಗೊಂಡಿರೋದನ್ನ ಸಾರ್ವಜನಿಕವಾಗಿ ಹೇಳಬೇಕು ಪೊಲೀಸರು, ಹಿಂಗಾಗಿದೆ ಅಂತ. ಆಮೇಲೆ ಈ ಸರ್ಕಾರವೂ ಸಹ ಅಷ್ಟೇ ಒಂದು ಸ್ಟ್ರಿಕ್ಟ್ ಗೈಡ್ಲೈನ್ಸ್, ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ನ ತರಬೇಕು ವಿಚಾರಕ್ಕೆ ಸಂಬಂಧಪಟ್ಟಂತೆ. ಯಾರ್ಯಾರು ಸೋಷಿಯಲ್ ಮೀಡಿಯಾದಲ್ಲಿ ಕೆಟ್ಟದಾಗಿ ಕಮೆಂಟ್ಸ್ ಹಾಕ್ತೀರಾ ಅವ್ರ ವಿರುದ್ಧ ಕ್ರಮಕ್ಕೆ ಸರ್ಕಾರವೇ ಮುಂದಾಗುತ್ತೆ. ಪ್ರತ್ಯೇಕವಾಗಿ FIR ಅಥವಾ ದೂರನ್ನು ದಾಖಲು ಮಾಡಲಿಕ್ಕೆ ಸರ್ಕಾರ ಪರ್ಮಿಷನ್ ಅನ್ನ, ಅವಕಾಶವನ್ನ ಮಾಡಿಕೊಡ್ಬೇಕು. ಅಭಿವ್ಯಕ್ತಿ ಸ್ವಾತಂತ್ರ್ಯ ಹರಣ ಅಲ್ಲ ಅದು. ಯಾಕಂದ್ರೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ ಅನ್ನೋ ಕಾರಣಕ್ಕೋಸ್ಕರ ಹೆಂಗಂದ್ರೆ ಹಂಗೆ ಕಾಮೆಂಟ್ ಮಾಡೋದಲ್ಲ. ನಿಮ್ಮ ಅಭಿಪ್ರಾಯ ತಿಳಿಸ್ಲಿಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ವೇದಿಕೆ ಇದೆ, ಹಾಗಂತ ಈ ರೀತಿಯಾಗಿ ಮಾಡೋದಲ್ಲ.